ಗುಂಡೆಯಲ್ಲಿ ಒಂದು ವಾಸ್ತು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬ್ರಹ್ಮಸ್ಥಾನ ಎಲ್ಲಿ ಬರುತ್ತೆ ಅನ್ನೋದು ನೋಡಿಕೊಂಡು ಆ ನಂತರ ಯಾವ್ಯಾವ್ದು ಎಲ್ಲೆಲ್ಲಿ ಬರ್ತಾ ಇದೆ ಮತ್ತು ನಾರ್ತ್ ಎಷ್ಟು ಡಿಗ್ರಿ ಟಿಲ್ಟ್ ಇದೆ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಮುಂದುವರಿಯೋಣ ಸ್ನೇಹಿತರೆ. ನೋಡಿ, ಈ ಭಾಗದಲ್ಲೇ ಓಪನ್ ಆಗ್ತದೆ. ಸೊ ಇದು ಈ ಜಾಗದ ಬ್ರಹ್ಮಸ್ಥಾನ ಬರ್ತಾ ಇದೆ. ಸೊ ಇಲ್ಲಿನೂ ಕ್ರಾಸ್ ವೆರಿಫೈ ಮಾಡ್ತಾ ಇದ್ದೀವಿ. ಸೊ ಇಲ್ಲೂ ಕೂಡ ಇದೇ ಜಾಗದಲ್ಲೇ ಓಪನ್ ಆಗ್ತಾ ಇದೆ. ನೋಡಿ, ಇಲ್ಲೇ ಓಪನ್ ಆಗ್ತಿರೋದ್ರಿಂದ ಸೊ ಇದು ಬ್ರಹ್ಮಸ್ಥಾನ ಅನ್ನೋದು ಕನ್ಫರ್ಮ್ ಆಗಿದೆ. ಸೊ ಇಲ್ಲಿಂದ ನಾರ್ತ್ ಎಷ್ಟು ಡಿಗ್ರಿ ಟಿಲ್ಟ್ ಇದೆ ಅಂತ ನೋಡಿಕೊಂಡು ಮಾಡಿ. ಪಾಸ್. ನೋಡಿ, ಬ್ರಹ್ಮಸ್ಥಾನದಿಂದ ಆಲ್ಮೋಸ್ಟ್ ನಿಮಗೆ ಒಂದು ಸೆವೆಂಟಿ ಡಿಗ್ರೀಸ್ ಟಿಲ್ಟ್ ಇದೆ. ಇದು ಆಲ್ಮೋಸ್ಟ್ ಈ ಭಾಗದಲ್ಲಿ ನಾರ್ತ್ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ ನಾರ್ತ್. ಭೂಮಿ ಜ ಜಿಯೋಪತಿಕ್ ಸ್ಟ್ರೆಸ್ನ ಫೈಂಡ್ ಔಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎರಡು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ ಏರಿಯಾ ಇದೆ. ಸೊ ಈಗ ಎರಡು ಜಿಯೋಪತಿಕ್ ಸ್ಟ್ರೆಸ್ ಲೈನು ಬಂದಿದೆ ಇದರಲ್ಲಿ, ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ತಾ ಇದೆ. ಬ್ರಹ್ಮಸ್ಥಾನದಲ್ಲಿ ಎರಡು ಜಿಯೋಪತಿಕ್ ಸ್ಟ್ರೆಸ್ ಲೈನ್ ಬಂದಿದೆ. ಆಲ್ಮೋಸ್ಟ್ ನೈಂಟಿ ಫೋರ್ ಪರ್ಸೆಂಟ್ ತೋರಿಸ್ತಾ ಇದೆ. Ninety one to ninety four ಪರ್ಸೆಂಟಲ್ಲೇ fluctuate ಆಗ್ತಾ ಇದೆ. ಸೊ ಈಗ ಏನು ಮಾಡ್ತೀವಿ ಮಾಡ್ಬೋದು ಅಂತಂದರೆ, ನೋಡಿ, ಈಗ ಗ್ಲೋಬ್ ಇದೆ. ಈ ಗ್ಲೋಬನ್ನ ಆನ್ ಮಾಡ್ತಾ ಇದ್ದೀನಿ. ಗ್ಲೋಬ್ ಆನ್ ಮಾಡಿ ಪ್ಲೇಸ್ ಮಾಡ್ತೀನಿ. ಪ್ಲೇಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಹಾರ್ಮೋನೈಸ್ ಆಗೋಯ್ತು. ಸೊ ನೋಡಿ, ಆ ಜಿಯೋಪತಿಕ್ ಸ್ಟ್ರೆಸ್ ಲೈನ್ ಏನೇನಿದೆ ಈಗ ಹಾರ್ಮೋನೈಸ್ ಆಗೋಯ್ತು. ಸೊ ಇಲ್ಲಿ ಈಗ ಇದೊಂದು ಇಟ್ಕೊಳ್ಳೋದ್ರಿಂದ ಈ ಮನೇಲಿ ಜಿಯೋಪತಿಕ್ ಸ್ಟ್ರೆಸ್ ಲೈನ್ ಆಗ್ಬೋದು ಅಥವಾ ಯಾವುದೇ ರೀತಿ ರೇಡಿಯೇಷನ್ಸ್ ಆಗ್ಬೋದು, ಮೊಬೈಲ್ ಟವರಿಂದ ಬರುವಂಥ ರೇಡಿಯೇಷನ್ಸ್ ಆಗ್ಬೋದು, ಎಲ್ಲದರಿಂದ ಕೂಡ ಇದಕ್ಕೆ ಪ್ರೊಟೆಕ್ಷನ್ ಸಿಕ್ಕುತ್ತೆ. ನೋಡಿ, ಆ ನೆಗೆಟಿವ್ ಲೈನ್ ಏನು ಬರ್ತಾಯಿತ್ತು ಈಗ ಕಂಪ್ಲೀಟ್ ಹಾರ್ಮೋನೈಸ್ ಫ್ಲ್ಯಾಟ್ ಆಗೋಯ್ತು. ಹಾರ್ಮೋನೈಸ್ ಅಂದರೆ ಏನೂ ಅಲ್ಲ, ನ್ಯೂಟ್ರಲ್ ಆಯಿತು ಅಂತ.
ಹ್ಞೂ
ನೋಡಿ, ಈಗ
ನೆಗೆಟಿವ್ ಎನರ್ಜಿ.
ಈಗ ಆನ್ ಮಾಡ್ತೀನಿ, ತಿರ್ಗಾ ಅದೇನು ಇದಿದೆ ತಿರ್ಗಾ ಅಗೇನ್ ಹಾರ್ಮೋನೈಸ್ ಆಗುತ್ತೆ. ನೋಡಿ, ಫ್ಲ್ಯಾಟ್ ಲೈನ್ ಬಂತು. ಸೊ ಈ ರೀತಿ ಇದೊಂದು ಗ್ಲೋಬ್ ಇಟ್ಕೊಳ್ಳೋದ್ರಿಂದ ಮನೆ ಕಂಪ್ಲೀಟಾಗಿ ಪ್ರೊಟೆಕ್ಟೆಡ್ ಆಗಿರುತ್ತೆ. ಬರೀ ಜಿಯೋಪತಿಕ್ ಸ್ಟ್ರೆಸ್ ಒಂದೇ ಅಲ್ಲ, ಮೊಬೈಲ್ ಟವರ್ ಆಗ್ಬೋದು, ಹೈ ಟೆನ್ಷನ್ ಟವರ್ ಆಗ್ಬೋದು, ಅಥವಾ ಭೂಮಿ ಒಳಗಡೆ ಇರೋ ನೆಗೆಟಿವ್ ಲೈನ್ಸ್ ಆಗ್ಬೋದು, ಅಥವಾ ಗ್ಯಾಜೆಟ್ಸಿಂದ ಬರುವಂಥ ನೆಗೆಟಿವ್ ರೇಡಿಯೇಷನ್ಸ್ ಎಲ್ಲದರಿಂದ ಕೂಡ ಪ್ರೊಟೆಕ್ಷನ್ ನಮಗೆ ಸಿಕ್ಬಿಡುತ್ತೆ. ಪಾಸ್. ನಾರ್ತಲ್ಲಿ ಎಷ್ಟು ಎನರ್ಜಿ ಇದೆ ಅನ್ನೋದನ್ನು ಸ್ಕ್ಯಾನ್ ಮಾಡ್ತಾ ಇದೆ. ಸೊ ಅದೇ ರೀತಿ ಎಲ್ಲ ಡೈರೆಕ್ಷನ್ಸ್ ಕೂಡ ಎನರ್ಜಿನ ಇದು ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ. ಸೊ ಈಗ ನಾರ್ತಲ್ಲಿ ಎನರ್ಜಿ ಫಿಗರ್ ಔಟ್ ಆಗ್ತಾ ಇದೆ.
ನೋಡಿ, ನಾರ್ತಲ್ಲಿ ಫಾರ್ಟಿ ಸೆವೆನ್ ಪರ್ಸೆಂಟ್ ಬರ್ತಾ ಇದೆ. ಅದು ಏನಕ್ಕೆ ಅನ್ನೋದು ಅಲ್ಲೋಗಿ ಚೆಕ್ ಮಾಡೋಣ, ಸ್ವಲ್ಪ ಕಮ್ಮಿ ಇದೆ. ಸೊ ಅದೇ ರೀತಿ ಈಗ ಈಶಾನ್ಯ ಮೂಲೆ ನಾರ್ತ್ ಈಸ್ಟ್ ಕಾರ್ನರ್ದು ಎಷ್ಟು ಎನರ್ಜಿ ಬರ್ತಾ ಇದೆ ಅನ್ನೋದು ಇಲ್ಲಿ ಫೈಂಡ್ ಔಟ್ ಆಗ್ತಾ ಇದೆ.
Energy is positive energy or negative energy Swami?
ಈಗ ಪಾಸಿಟಿವ್ ಎನರ್ಜಿ ಇರೋದು ಫಾರ್ಟಿ ಸೆವೆನ್ ಪರ್ಸೆಂಟ್ ಇದೆ, ರೆಸ್ಟು ಅರವತ್ತ್ಮೂರು ಪರ್ಸೆಂಟ್ ನೆಗೆಟಿವ್ ಇದೆ.
ಅದು ಪಾಸಿಟಿವ್ ಎನರ್ಜಿ. ಹ್ಞೂ.
ಸೊ ಅದೇನು ಅನ್ನೋದು ಚೆಕ್ ಮಾಡಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿ ನೋಡೋಣ.
So we are searching for positive energy.
ಇದು ಕಂಪ್ಲೀಟ್ ಮನೆ ಎಲ್ಲ ಝೋನಲ್ಲಿ ಯಾವ್ಯಾವ ಝೋನಲ್ಲಿ ಎಷ್ಟೆಷ್ಟು ಎನರ್ಜಿ ಇದೆ ಅನ್ನೋದನ್ನು ಇಲ್ಲಿ ಫೈಂಡ್ ಔಟ್ ಆಗ್ತಾ ಇದೆ. ನೋಡಿ, ನಾರ್ತ್ ಈಸ್ಟಲ್ಲೂ ತರ್ಟಿ ಟೂ ಪರ್ಸೆಂಟ್ ಬರ್ತಾ ಇದೆ. ಚೆಕ್ ಮಾಡಿ ತಿಳಿಸೋದು. ಈಗ ಆಲ್ಮೋಸ್ಟ್ ಎಲ್ಲ ಝೋನ್ಸ್ ಎನರ್ಜಿ ಕ್ಯಾಪ್ಚರ್ ಆಗಿದೆ. ಸೊ ಈಗ ನೋಡ್ಬೋದು ನಾವು, ನಾರ್ತಲ್ಲಿ ನಲ್ವತ್ತೇಳು ಪರ್ಸೆಂಟ್ ಇದೆ, ಈಶಾನ್ಯ ಮೂಲೆಯಲ್ಲಿ ತರ್ಟಿ ಟೂ ಪರ್ಸೆಂಟ್ ಇದೆ, ಈಸ್ಟಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಇದೆ, ಅಗ್ನಿ ಮೂಲೆಯಲ್ಲಿ ಚೂರು ಕಮ್ಮಿ ಇದೆ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಇದೆ. ಆಮೇಲೆ ನಮಗಿಲ್ಲಿ ಸೌತಲ್ಲಿ ಕೂಡ ಎಂಬತ್ತು ಪರ್ಸೆಂಟ್ ಇದೆ, ಕುಬೇರನ ಮೂಲೆ ತೊಂಬತ್ತೊಂದು ಪರ್ಸೆಂಟ್ ಇದೆ, ಪಶ್ಚಿಮದಲ್ಲಿ ಎಪ್ಪತ್ತ್ಮೂರು ಪರ್ಸೆಂಟ್ ಇದೆ. ಈಗ ನಾರ್ತ್ ವೆಸ್ಟ್ ಕಡೆಯದಾಗಿ ಎನರ್ಜಿ ಕ್ಯಾಪ್ಚರ್ ಆಗ್ತಾ ಇದೆ. ಸೊ ಅದೊಂದು ಝೋನ್ ಏಯ್ಟಿ ಟೂ ಪರ್ಸೆಂಟ್ ಬಂದಿದೆ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಝೋನ್ಸ್ದು ಎನರ್ಜಿ ನಮಗೆ ಕ್ಯಾಪ್ಚರ್ ಆಗಿದೆ. ಹಿಂಗೆ ಹಿಂಗೆ ಈಗ ನೋಡ್ಬೋದು ನಾವು ಆಲ್ಮೋಸ್ಟ್ ಎಲ್ಲ ಝೋನ್ಸ್ ಎನರ್ಜಿ ಕ್ಯಾಪ್ಚರ್ ಆಗಿದೆ. ಈಗ ನಾರ್ತಲ್ಲಿ ಫಿಫ್ಟಿ ತ್ರೀ ಪರ್ಸೆಂಟ್ ಸ್ವಲ್ಪ ನೆಗೆಟಿವ್ ಬರ್ತಾ ಇದೆ, ನಾರ್ತ್ ಈಸ್ಟಲ್ಲಿ ನೆಗೆಟಿವ್ ಏ ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ಇದೆ. ಈಸ್ಟ್ ತುಂಬ ಚೆನ್ನಾಗಿದೆ, ಸೌತ್ ಈಸ್ಟಲ್ಲಿ ಸ್ವಲ್ಪ ಎನರ್ಜಿ ಕಮ್ಮಿ ಇದೆ, ಸೌತ್ ಚೆನ್ನಾಗಿದೆ, ಸೌತ್ ವೆಸ್ಟ್ ಚೆನ್ನಾಗಿದೆ, ವೆಸ್ಟು ಚೆನ್ನಾಗಿದೆ, ನಾರ್ತ್ ವೆಸ್ಟು ಚೆನ್ನಾಗಿದೆ. ಸೊ ಇಲ್ಲಿ ಮೇಯ್ನು ನಮಗೆ ನಾರ್ತು ನಾರ್ತ್ ಈಸ್ಟು ಏನಕ್ಕೆ ಎನರ್ಜಿ ಕಮ್ಮಿ ಬರ್ತಾ ಇದೆ ನಾವು ಚೆಕ್ ಮಾಡೋಣ. ಮತ್ತು ಸೌತ್ ಈಸ್ಟಲ್ಲೂ ಕೂಡ ಎನರ್ಜಿ ಕಮ್ಮಿ ಇದೆ. ಸೊ ಈ ಮೂರು ಝೋನ್ದು ಎನರ್ಜಿನ ಚೆಕ್ ಮಾಡಿಕೊಂಡು ಅಲ್ಲಿಂದ ಇನ್ಕ್ರೀಸ್ ಮಾಡಿಕೊಂಡ್ರೆ ಎಲ್ಲನೂ ಕೂಡ ನಮಗೆ ಇನ್ಕ್ರೀಸ್ ಆಗುತ್ತೆ. ಮತ್ತು ಯಾವ್ಯಾವ ಝೋನಲ್ಲಿ ಅಧಿಪತಿ ಯಾರು, ಏನು ಮಾಡ್ಕೊಬೇಕು, ಪ್ರತಿಯೊಂದರ ಮಾಹಿತಿಯೂ ಕೂಡ ಈ ರಿಪೋರ್ಟಲ್ಲಿ ಬಂದಿರುತ್ತೆ. ಸೊ ಅದನ್ನು ಇವರಿಗೆ ಕಳಿಸ್ತೀವಿ ನಾವು. ಅದಾದ ನಂತರ ಜಿಯೋಪತಿಕ್ ಸ್ಟ್ರೆಸ್ ಅಂದರೆ ಏನು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತೀನಿ. ನೋಡಿ, ಜಿಯೋಪತಿಕ್ ಸ್ಟ್ರೆಸ್ ಅಂದರೆ ಏನು, ಕೆಲವೊಂದು ಲೈನ್ಗಳಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಕೆಲವೊಂದು ಜಾಗಗಳಲ್ಲಿ ಸಿಡ್ಲು ಹೊಡೆಯುತ್ತೆ, ಕೆಲವೊಂದು ಜಾಗಗಳಲ್ಲಿ ಅದೇನಾದ್ರು ಮಲಗಿರೋ ಕೋಣೆಯಲ್ಲಿ ಬಂದುಬಿಟ್ರೆ ಅಪ್ ಟು ಕ್ಯಾನ್ಸರ್ವರೆಗೂ ಕೂಡ ಎಫೆಕ್ಟ್ ಮಾಡುತ್ತೆ. ಕೆಲವೊಂದು ಸಲ ಒಂದು ಗಿಡಗಳೇ ಬೆಳೆಯಲ್ಲ, ಈ ರೀತಿಯೆಲ್ಲ ನೆಗೆಟಿವ್ ವೈಬ್ರೇಷನ್ಸ್ ಬಂದಾಗ ನಮಗೆ ಅದು ಎಫೆಕ್ಟ್ ಮಾಡುತ್ತೆ. ಕಂಪ್ಲೀಟ್ ಡೀಟೇಲ್ ರಿಪೋರ್ಟಲ್ಲಿ ಅದು ಏನೇನಾಗುತ್ತೆ ಅನ್ನೋದು ಕೂಡ ಮೆನ್ಷನ್ ಆಗಿರುತ್ತೆ. ಸೊ ಅದನ್ನು ನೀವು ಗ್ಲೋಬ್ ಇಟ್ಕೊಂಡಾಗ ಅದು ನ್ಯೂಟ್ರಲೈಸ್ ಮಾಡಿಬಿಡುತ್ತೆ.
ಸೈಂಟಿಫಿಕ್.
ಹೌದು, ಮಾನ್ಯಲ್ಲೂ ಕೂಡ ಅಷ್ಟೇ ಎನರ್ಜಿ ಬರ್ತಾ ಇದೆ, ಮೂವತ್ತು ಪರ್ಸೆಂಟೇ ತೋರಿಸ್ತಾ ಇದೆ. ಸೊ ಈಗ ನಾರ್ತ್ ರಾಡ್ ಇಡಿ ಸರ್, ನಾರ್ತ್ ಮಾತ್ರ ರಾಡ್ ಇಡಿ, ನಾರ್ತ್ ಅದು ಕೆಳಗಡೆ ಇಡಿ, ಇಲ್ಲ ಮೂರು ಮೂರು ಕೆಳಗಡೆ ಇಡಿ.
ಯಾವ ಸ್ವಾಮಿ? ಎಲ್ಲಿಡ್ಬೇಕು?
ಕಾಣ್ತಿದ್ಯಾ? ಸೊ ಆಟೋಮೆಟಿಕ್ ಆಗಿ ಎನರ್ಜಿ ಇನ್ಕ್ರೀಸ್ ಆಗೋಯ್ತು. ಈಗ ರಾಡ್ ಎತ್ತಿ ಸರ್ ನೋಡಿ, ನಿಮ್ಮ ಮಾಮೂಲಿ ಎಷ್ಟಿತ್ತು ಮೂವತ್ತು ಪರ್ಸೆಂಟು ಅಷ್ಟಿಗೆ ಬಂತು. ಇಡೀ ರಾಡ್ ಕಾಣ್ತಿದ್ಯಾ? ಆಟೋಮೆಟಿಕ್ಕಾಗಿ ಎನರ್ಜಿ ನಿಮಗೆ ಇನ್ಕ್ರೀಸ್ ಆಗೋಯ್ತು. ಸೊ ಅದನ್ನು ಇಲ್ಲೊಂದು ರಾಡ್ ಪ್ಲೇಸ್ ಮಾಡಿಕೊಂಡ್ರೆ ಅದರ ಎನರ್ಜಿ ಬಂದ್ಬಿಡುತ್ತೆ ನಿಮಗೆ. ಅಲ್ಲಿ ನಾರ್ತ್ ಈಸ್ಟ್ ಕಡೆ, ನಾರ್ತ್ ಈಸ್ಟ್ ಕಡೆ ಕೂಡ ಎನರ್ಜಿ ಕಮ್ಮಿ ಇದೆ. ಆಲ್ಮೋಸ್ಟ್ ನಮಗೆ ಕಾಣ್ತಿದ್ಯಾ, ಮೂವತ್ತು ನಲ್ವತ್ತು ಪರ್ಸೆಂಟೇ ಇದೆ. ಹ್ಞೂ ರಾಡ್ ಪ್ಲೇಸ್ ಮಾಡಿ ಕೆಳಗಡೆ ಇಡಿ,
ಹುಷಾರು ಹುಷಾರು ಸಮೀಲ, ಹಿಂದೆ ಹುಷಾರು ಇದೆ.
ಕಾಣ್ತಿದ್ಯಾ? ಸೊ ಆ ರಾಡನ್ನು ಅಲ್ಲಿ ಪ್ಲೇಸ್ ಮಾಡೋದ್ರಿಂದ ಸೊ ಇಮ್ಮಿಡಿಯೇಟ್ ನಮಗೆ ಎನರ್ಜಿ ಇನ್ಕ್ರೀಸ್ ಆಗಿಬಿಡುತ್ತೆ.
ಸಮ್
ಸೊ ಇದನ್ನು ಫ್ಲೋರಿಂಗ್ ಮಾಡಿಸೋ ಟೈಮಲ್ಲಿ ನೀವು ಅದನ್ನು ಹಾಕ್ಸ್ಕೊಂಡ್ರೆ ಆಯಿತು, ಭೂಮಿ ಒಳಗಡೆ ಹಾಕ್ಸ್ಕೊಂಬಿಡಿ.
ಓಕೆ.
ನೆಕ್ಸ್ಟು ಸೌತ್ ಈಸ್ಟ್ ನೋಡೋಣ.
ಹಾಂ,
ನೋಡಿ, ಸೌತ್ ಈಸ್ಟಲ್ಲೂ ಕೂಡ ಎನರ್ಜಿ ಬರೀ ಇಪ್ಪತ್ತು ಪರ್ಸೆಂಟ್ ಬರ್ತಾ ಇದೆ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಬರ್ತಾ ಇದೆ. ಹ್ಞೂ ಇಡೀ ಕೆಳಗಡೆ ಇದೆ. ಸಿ ರಾಡ್ ಪ್ಲೇಸ್ ಕೆಳಗಡೆ ಇರಲಿ, ಮೇಲಕ್ಕೆ ಮೇಲಕ್ಕೆ ಇರಲಿ. ಕಾಣ್ತಿದೆ. ಇಮ್ಮಿಡಿಯೇಟ್ ಆಗಿ ಎನರ್ಜಿ ಇನ್ಕ್ರೀಸ್ ಆಗೋಯ್ತು. ಸೊ ಸೌತ್ ಈಸ್ಟಲ್ಲಿ ಕೂಡ ಎನರ್ಜಿ ಇನ್ಕ್ರೀಸ್. ತೆಗೀರಿ ಸರ್ ಅದು. ನೋಡಿ ಈಗ ಎನರ್ಜಿ ನೋಡಿ ನೋಡಿ ವಾಪಸ್ ಹಿಂಗೆ ಬರ್ತಾ ಇದೆ ನೋಡಿ. ಮಾಮೂಲಿ ಎಷ್ಟಿತ್ತು ಇಪ್ಪತ್ತೊಂಬತ್ತು ಪರ್ಸೆಂಟಿಗೆ ಬಂದ್ಬಿಡ್ತು. ಇಡೀ ಸರ್ ರಾಡನ್ನು. ಈಗ ರಾಡ್ ಅಗೇನ್ ಪ್ಲೇಸ್ ಮಾಡಿಸ್ತಾ ಇದ್ದೀನಿ, ನೀವು ನೋಡ್ಬೋದು ಇಮ್ಮಿಡಿಯೇಟ್ ಆಗಿ ಎನರ್ಜಿ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಇಲ್ಲಿ ಇದು ಮಾಡೋದು ನಲ್ಲಿ ಪಾಯಿಂಟನ್ನು ಮಾಡಿಸಿದ್ರೆ ಹಿಂದೆ ಹಾಂ ಅಂದ್ರೆ ಯಾಕಂದ್ರೆ ಎನರ್ಜಿ ಲೋ ಇದೆ ಇದು, ಸ್ವಲ್ಪ ಇಲ್ಲಿ ರಾಡ್ ಇಟ್ಕೊಂಡು ಇನ್ಕ್ರೀಸ್ ಮಾಡ್ಕೊಳ್ಳಿ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಸೌತ್ ಪ್ಲೇಸಲ್ಲಿ ನಲ್ಲಿ ಪಾಯಿಂಟ್ ಮಾಡಿಸ್ಬೋದು ಸರ್.
ಹಾಂ ಹಾಂ ಈ ಈ ಇಲ್ಲಿ ಮಾಡಿಸ್ಕೊಳ್ಳಿ, ಈ ಕಡೆ ಬರೋ ಥರ, ಅಲ್ಲಿ ಬೇಡ.
ಇಲ್ಲಿ ಹಿಂದ್ಗಡೆ ಮಾಡಿಸ್ಬೋದು.
ಹಾಂ ಹಾಂ ಮಾಡ್ಸಂಗಿಲ್ಲ. ಇನ್ನೂ ಬೇಕಾದ್ರೆ ಅಲ್ಲಿ ಪೂರ್ವದಲ್ಲಿ ಬೇಕಾದ್ರೆ ಮಾಡಿಸ್ಕೊಂಡು ಆ ಕಡೆ ಮಾಡಿ, ತೊಂದರೆ ಇಲ್ಲ.
ಇಲ್ಲಿ ಇಲ್ಲಿ ಸಿಂಕ್ ಆಗುತ್ತೆ.
ಈ ಕಡೆ ಮಾಡಿಸೋದಿಲ್ಲ.
ಬೆಡ್ರೂಮಲ್ಲಿ ಎನರ್ಜಿ ಚೆನ್ನಾಗಿದೆ. ಡಿಜಿಟಲ್ಲಿ ಕೂಡ ಆಲ್ಮೋಸ್ಟ್ ನೈಂಟಿ ಒನ್ ಪರ್ಸೆಂಟೇ ಬಂತು, ಮ್ಯಾನ್ಯುವಲಿ ನೈಂಟಿ ಒನ್ನೇ ಬರ್ತಾ ಇದೆ. ಸೊ ಇಲ್ಲಿ ಎನರ್ಜಿ ಚೆನ್ನಾಗಿದೆ. ಬೇಡ ಬೇಡ, ಏನಿಲ್ಲ, ಎಲ್ಲ ಎನರ್ಜಿ ಚೆನ್ನಾಗಿದೆ. ಯೂಸ್
ಸೌತ್ ಈಸ್ಟೇ ಒಟ್ಟು ಫುಲ್ ಜಾಸ್ತಿ ಎನರ್ಜಿ ಇರೋದು.
ಸರ್, ಇದು ಮಗನ ರೂಮ್ ಸರ್ ಇದು.
ಪರವಾಗಿಲ್ಲ.
ಹಾಂ, ಅವನಿಗೆ ಓದೋಕ್ಕೆ ಯಾವ ಸೈಡ್ ಇದು?
ಹಿಂಗೆ ಹಿಂಗೆ ಉತ್ತರ ಅಥವಾ ಪೂರ್ವದ ಕಡೆ ಮುಖ ಮಾಡಿ ಓದಬೇಕು.
ಹಾಂ ಸರ್, ಅದನ್ನೇ ನಾನೇನು ಮಾಡ್ಕೊಂಡಿದ್ದಪ್ಪ ಅಂತಂದರೆ ಈ ಕಾರ್ನರ್ಗೆ.
ಹ್ಮ್ ಮಾಡಿಸ್ತೀವಿ ಎರಡು ಕಡೆ, ಈ ಕಡೆ ನೋಡ್ಲಿ, ಈ ಕಡೆ ನೋಡ್ಲಿ, ಈ ಕಡೆ ಕೂತ್ಕೊಂಡು ಓದ್ಬೋದು.
ಓಕೆ.
ಸೊ ಉತ್ತರಾಭಿಮುಖವಾಗಿ ಓದೋದ್ರಿಂದ, ಪೂರ್ವದ ಕಡೆ ನೋಡ್ಕೊಂಡು ಓದೋದ್ರಿಂದ ಎಜುಕೇಶನ್ ಚೆನ್ನಾಗಾಗುತ್ತೆ.
ಹ್ಞೂ ಹಾಂ ಹಾಂ
ಹ್ಮ್ ರಾಡ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಎನರ್ಜಿ ಬಂದ್ಬಿಡುತ್ತೆ.